ಎಲ್ಲರಿಗೂ ನನ್ನ ನಮಸ್ಕಾರಗಳು. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ಶ್ರೀಮಾತಾ ಶಾರದಾ ಸಾಹಿತ್ಯ ವೇದಿಕೆ, ದೇಹಾಂಗದಾನ ಪರಿಷತ್ತು ಕರ್ನಾಟಕ ರಾಜ್ಯ ಘಟಕ ಸಂಯುಕ್ತಾಶ್ರಯದಲ್ಲಿ ದೇಹದಾನ ಜಾಗೃತಿ ಉಪನ್ಯಾಸದಲ್ಲಿ ನಾನು ಅನ್ನಪೂರ್ಣ ಸಕ್ರೋಜಿ ಪುಣೆಯಿಂದ ದೇಹದಾನದ ಬಗ್ಗೆ ನನಗೆ ತಿಳಿದೆರಡು ಮಾತುಗಳನ್ನು ಹೇಳಬಯಸುವೆ. ದೇಹದಾನವೆಂದರೆ ಒಬ್ಬ ವ್ಯಕ್ತಿಯು ತನ್ನ ಸಾವಿನ ನಂತರ ತನ್ನ ದೇಹವನ್ನು ವೈದ್ಯಕೀಯ ಜ್ಞಾನಾರ್ಜನೆಗೆ ಮತ್ತು ಸಂಶೋಧನೆಗೋಸ್ಕರ ಸಮರ್ಪಿಸುವ ಇಚ್ಛೆಯನ್ನು ಮರಣಪೂರ್ವದಲ್ಲಿಯೇ ಪ್ರಕಟಗೊಳಿಸುವ ಪ್ರಕ್ರಿಯೆಯಾಗಿದೆ. ಪ್ರಾಚೀನ ಕಾಲದಲ್ಲಿ ಋಷಿಮುನಿಗಳು ಸಂಶೋಧಕರಾಗಿದ್ದರು. ಅವರು ಆಗ ಒಬ್ಬ ಮನುಷ್ಯನ ಮರಣ ಸನ್ನಿಹದಲ್ಲಿ ಸನಿಹದಲ್ಲಿದ್ದಾಗ ಅವನನ್ನು ಮೇಲಿನಿಂದ ರಭಸವಾಗಿ ಹರಿಯುವ ನೀರಿನಲ್ಲಿರುವ ಒಂದು ಕಲ್ಲಿನ ಮೇಲೆ ಅವನನ್ನು ಮಲಗಿಸುತ್ತಿದ್ದರು. ಅವನ ಪ್ರಾಣ ಹೋದ ಮೇಲೆ ಅಸ್ಥಿಪಂಜರ ಉಳಿದಾಗ ಶರೀರ ರಚನೆ ಬಗ್ಗೆ ಅಭ್ಯಾಸ ಮಾಡುತ್ತಿದ್ದರಂತೆ ಎಂದು ಉಪನಿಷತ್ತಿನುಗಳಲ್ಲಿ ಹೇಳಿದ್ದಾರೆ. ಪ್ರಥಮ ದೇಹದಾನ ಮಾಡಿದ ದಧೀಚಿ ಋಷಿಗಳ ಬಗ್ಗೆ ಗೊತ್ತಿದೆ. ಗ್ರೀಕ್ ಮೂಲದ ಗೆಲನ್ ಎನ್ನುವವರು ಸುಲಭವಾಗಿ ಸಿಗುವ ಪ್ರಾಣಿಗಳ ವಧೆಯ ನಂತರ ದೇಹ ರಚನೆಯ ವಿಧವನ್ನು ಅಭ್ಯಾಸ ಮಾಡಿ ಮನುಷ್ಯನ ದೇಹ ರಚನೆಗೆ ಸಮವೆಂದು ಹೇಳಲು ಪ್ರಯತ್ನಿಸಿದರು. ಆಂಡ್ರಿಯಾಸ್ ವೆಸಾಲಿಯನ್ ಎಂಬ ವೈದ್ಯ ವಿದ್ಯಾರ್ಥಿ ಮಾನವರ ದೇಹವನ್ನು ಛೇದಿಸಿ ಅಂಗರಚನೆ ಕಾರ್ಯವೈಖರಿಯನ್ನು ಚಿತ್ರೀಕರಿಸಿ ವಿಶ್ವದಲ್ಲಿ ಆಧುನಿಕ ಅಂಗರಚನಾಶಾಸ್ತ್ರದ ಪಿತಾಮಹನೆಂದು ಕರೆಸಿಕೊಂಡರು. ದೇಹದಾನ ಮಾಡುವ ಪ್ರಕ್ರಿಯೆ ತುಂಬ ಸುಲಭವಾಗಿದೆ. ದೇಹದಾನ ಮಾಡಲು ಇಚ್ಛಿಸುವ ವ್ಯಕ್ತಿ ಸರ್ಕಾರದ ಗೆಜೆಟ್ನಲ್ಲಿ ನೋಂದಾಯಿಸಲ್ಪಟ್ಟ ಖಾಸಗಿ ವೈದ್ಯಕೀಯ ಕಾಲೇಜಿನಲ್ಲಿ ದೇಹದಾನ ಸ್ವೀಕೃತಿಗಾಗಿ ನೋಂದಾಯಿಸಬಹುದಾಗಿದೆ. ಅರ್ಜಿಯನ್ನು ಅಂದರೆ ಫಾರ್ಮನ್ನು ಎರಡು ಪ್ರತಿ ಮಾಡಿಸಿ ಒಂದು ತಮ್ಮಲ್ಲಿ ಇಟ್ಟುಕೊಂಡು ಇನ್ನೊಂದು ಅಂಗರಚನಾ ಶಾಸ್ತ್ರ ವಿಭಾಗಕ್ಕೆ ನೀಡಬೇಕು. ಆ ಫಾರ್ಮ್ನಲ್ಲಿ ದಾನಿಯ ಕುಟುಂಬದ ಸದಸ್ಯರು, ರಕ್ತ ಸಂಬಂಧಿಗಳಿಂದ ಸಹಿ ಮಾಡಿಸಬೇಕು. ದಾನಿಯು ಮನೆಯಲ್ಲಿ ಮೊದಲೇ ಹೇಳಿಟ್ಟಿರಬೇಕು. ದೇಹದಾನಿಯ ಮರಣದ ಬಳಿಕ ನಾಲ್ಕೈದು ತಾಸಿನೊಳಗೆ ಫೋನ್ ಮಾಡಿ ತಿಳಿಸಬೇಕು. ಆ ಸಂಸ್ಥೆಯವರೇ ಬಂದು ದೇಹವನ್ನು ಸ್ಥಳಾಂತರಿಸುತ್ತಾರೆ. ಮಣ್ಣಿನಲ್ಲಿ ಮಣ್ಣಾಗಿ ಹೋಗುವ, ಸುಟ್ಟು ಭಸ್ಮವಾಗುವ ಶರೀರವನ್ನು ಸತ್ತ ಮೇಲೂ ಉಪಯೋಗವಾಗುವಂತೆ ದೇಹದಾನ ಶ್ರೇಷ್ಠ ದಾನವಾಗಿದೆ. ಉತ್ತಮ ವೈದ್ಯರಾಗಲು ನಾವು ಕಾರಣರಾಗುತ್ತೇವೆ. ಸತ್ತ ಶರೀರದ ಅಭ್ಯಾಸ ಮತ್ತು ಸಂಶೋಧನೆಗೋಸ್ಕರ ಸಂಶೋಧನೆಯಿಂದ ಅತ್ಯಂತ ಉತ್ತಮ ವೈದ್ಯರಾಗಿ ಲಕ್ಷಾಂತರ ಜೀವಿಗಳ ಜೀವ ಉಳಿಸುತ್ತಾರೆ. ಇದ್ದಾಗ ಮಾಡುವ ದಾನ ಧರ್ಮಗಳಿಗಿಂತ ಮರಣದ ನಂತರ ದೇಹದಾನ ಅತ್ಯುತ್ತಮವಾಗಿದೆ. ಸುಶಿಕ್ಷಿತರು, ಸಂಸ್ಕಾರವಂತರು ದೇಹದಾನ ಮಾಡುವ ಇಚ್ಛೆಯುಳ್ಳವರಾಗಬೇಕು ಎಂದು ನಾನು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.